ಮುಸಲ್ಮಾನ್ ಅವ್ರು ಯಾವ ಹಿಂದೂನೂ ಬೇಕಾಗಿಲ್ಲ, ಯಾವ ಮುಸಲ್ಮಾನೂ ಬೇಕಾಗಿಲ್ಲ. ಅವ್ರು ಬೇಕಾಗಿರೋದೇನು ಕುರ್ಚಿ ಬೇಕಾಗಿರೋದು ಅಷ್ಟೇ. ಜನಗಳಿಗೆ ಏನ್ ಮಾಡಿಸ್ತಾ ಇದ್ದಾರೆ ಅವರು, ಜನಗಳಿಗೆ ಈಚೀಚೆಗೆ ಗೊತ್ತಾಗ್ತಾ ಇದೆ. ಈಗ ಅಭಿವೃದ್ಧಿ ಹೇಳ್ಬೇಕಿಲ್ಲ ಸ್ವಾಮಿ, ನಾವು ಹೇಳ್ತೀವಿ 5 ಗ್ಯಾರಂಟಿ ಎಲ್ಲ ಘೋಷಣೆ ಮಾಡಿದ್ದೀವಿ, 5 ಗ್ಯಾರಂಟಿ ಎಲ್ಲ ಕೊಟ್ಟಿದ್ದೀವಿ, 5 ಗ್ಯಾರಂಟಿ ಜೊತೆ 6ನೇ ಗ್ಯಾರಂಟಿ ಅಂತೀನಿ. ಮನೆಗಳು ಕೊಡೋದು, ಮನೆಗಳು ಅದೇ ರುದ್ರಪ್ಪಣ್ಣ ಕೇಳ್ತಾ ಇದ್ರು ನನಗೆ, ನನ್ನ ತಾಲೂಕಲ್ಲೂ ಇದೆ ಮನೆ, ನೆಕ್ಸ್ಟ್ ಕ್ಯಾಬಿನೆಟ್ ತಂದು ಮಾಡ್ತೀನಲ್ಲ ಅಂದೆ. ನಾವು ಘೋಷಣೆ ಮಾಡಿರಲಿಲ್ಲ. ಬರೇ ಬಡವ್ರ ಬಗ್ಗೆ ಕಾಲೇಜ್ ಇದ್ದಿದ್ದಕ್ಕೆ ಸಿದ್ದರಾಮಯ್ಯ ಅವರು 2,38,000 ಮನೆಗಳು, ಎಷ್ಟು 2,38,000 ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇರುವಾಗ ಸ್ಯಾಂಕ್ಷನ್ ಆಗಿದ್ದು. ಆಮೇಲೆ ಸಮ್ಮಿಶ್ರ ಸರ್ಕಾರ ಬಂದು ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದರು, ಯಡಿಯೂರಪ್ಪ 2 ವರ್ಷ ಮುಖ್ಯಮಂತ್ರಿ ಆದರು, ಬಸವರಾಜ ಬೊಮ್ಮಾಯಿ ಅವರು 2 ವರ್ಷ ಮುಖ್ಯಮಂತ್ರಿ ಆದರು. ಒಂದು ಮನೆಯೂ ಸ್ಯಾಂಕ್ಷನ್ ಮಾಡಿಲ್ಲ, ಒಂದು ಮನೆಯೂ ಕೊಡೋಕ್ಕೆ ಸಾಧ್ಯ ಆಗಲ್ಲ. ನಿಮ್ಮ ಮಾಧ್ಯಮ ಮುಖಾಂತರ ನಾನು BJP ಸವಾಲಾಗ್ತೀನಿ. ನಾನು ಸ್ಲಮ್ ಬೋರ್ಡಲ್ಲಿ ರಾಜೀವ್ ಗಾಂಧಿ AHP ಸ್ಕೀಮಲ್ಲಿ ಒಂದು ಮನೆ ಏನಾರು ಅವ್ರು ಕೊಟ್ಟಿದ್ರೆ ಅವ್ರು ಓದೋದಿಲ್ಲ 5 ವರ್ಷದಲ್ಲಿ. ನಾನು ರಾಜಕೀಯದಿಂದ ನಿರುದ್ಯೋಗಿ ತಗೊಂಡು ಮಂತ್ರಿ ಸ್ಥಾನಕ್ಕೆ ನಾನೇ ರಾಜೀನಾಮೆ ಕೊಡ್ತೀನಿ. ನಮ್ಮ ಸರ್ಕಾರ ಬಂದಾದಮೇಲೆ ಮನೆ ಸಿದ್ದರಾಮಯ್ಯ ಅವ್ರು ಬಡವ್ರ ಬಗ್ಗೆ ಕಾಳಜಿ ಇಟ್ಕೊಂಡು ಕಾರಣಕ್ಕೆ 5 ಗ್ಯಾರಂಟಿ ಜೊತೆ ಇದು ನಾನು ಕೊಡ್ತೀನಿ 9,500 ಕೋಟಿಗಳು ಮನೆಗಳು 2,38,000 ಮನೆ ನೀನು ಬಡವ್ರು ಕಟ್ಕೊಡ್ಬೇಕಂತ ಹೇಳ್ಬಿಟ್ಟು ಕ್ಯಾಬಿನೆಟಲ್ಲಿ ತಂದು 500 ಕೋಟಿ ಬಿಡುಗಡೆ ಮಾಡಿದ್ರು. ಫೆಬ್ರವರಿಯಲ್ಲಿ 36,789 ಮನೆಗಳು ಕೊಟ್ಟಿದ್ದೀವಿ. ಬರೋ ತಿಂಗಳಲ್ಲಿ 38,000 ಕೊಡ್ತೀವಿ. ಒಂದು ವರ್ಷದಲ್ಲಿ 2,38,000 ಮನೆಗಳು ಕೊಡ್ತೀವಿ ನಾವು.
ಸರ್, ಈ ಬಂಕಾಪುರದಲ್ಲಿ ಸರ್, ಶಿಗ್ಗಾಂವಿ ಕ್ಷೇತ್ರದಲ್ಲಿ ಅದು G+ ಮನೆ ಕೊಟ್ಬಿಟ್ಟಿದ್ದಾರೆ. ಅದರಲ್ಲಿ ಸರ್ ಕರೆಂಟ್ ಕನೆಕ್ಷನ್ ಮೂಲಭೂತ ಸೌಕರ್ಯ ಇಲ್ದಂಗೆ ಗದ್ದಲದಲ್ಲಿ ನಿಂತ್ಕೊಂಡ್ಬಿಟ್ಟಿದ್ದಾರೆ.
ಇಲ್ಲ, ಅದೇನಾಗಿದೆ ಬಸ್ಸು ಇಲ್ಲ, ಅದು ಭಾಳಷ್ಟು ಕಡೆ ಸಮಸ್ಯೆ ಏನಕ್ಕೆ ಅದು ಇನ್ಫ್ರಾ ಅಂತಾರೆ, ಇನ್ಫ್ರಾಗೆ ದುಡ್ಡು ಬೇಕಾಗ್ತದೆ, ಈ ಬೆನಿಫಿಷರಿ ಕೊಡಬೇಕಾಗಿತ್ತು ಮೇಡಮ್. ಅದೇ ಹೇಳಿದ್ದು ನಾನು, ಅದೇ ಹೇಳೋ.
ಅವ್ರು ಕೊಟ್ಟೇ ಇಲ್ಲ ಸರ್.
ನೀವು ಇದು BJP ಪ್ರಶ್ನೆ ಕೇಳಿಲ್ಲ ನೀವು, ನಾವು ಕೊಡ್ತಾ ಇದೀವಿ, ನಮ್ಗೆ ಕೇಳ್ತೀರಾ ನೀವು?
ಹಾಂ, ಕೇಳಿ.
ಮಂತ್ರಿ ಮುಖ್ಯಮಂತ್ರಿ ಇದ್ದರೂ ಮಾಡಲಿಲ್ಲ.
ಕೇಳು, ಅದೇ ಹೇಳೋದು. ಇದು ಏನಾಗಿದ್ದು ಒಂದು ಹೇಳ್ತೀನಿ ನಿಮಗೆ, ನಿಮ್ಮ ಮಾಧ್ಯಮ ಸ್ನೇಹಿತರಿಗೆ ಗಮನಕ್ಕೆ ಇರಬೇಕಿದು. ಇದು ಒಂದು ಮನೆ ಕಟ್ಟಬೇಕಾದ್ರೆ 7.5 ಲಕ್ಷ ರೂಪಾಯಿ ಕಾಸ್ಟ್ ಆಗ್ತದೆ. ಕೇಂದ್ರ ಸರ್ಕಾರದಿಂದ ಪ್ರಧಾನ ಮಂತ್ರಿ ಆವಾಸ್ ಯೋಜನಾ ಅಂತ 1.5 ಲಕ್ಷ ಕೊಡ್ತಾರೆ. ಬಡವ್ರಿಗೆ GST ಆಗಿಬಿಟ್ಟು 18% ಹಿಂದೆಯಿಂದ 1,38,000 ಕಿತ್ಕೊಂತಾರೆ. ಮುಂದೆಯಿಂದ ಕೊಡ್ತಾರೆ ಪ್ರಧಾನಮಂತ್ರಿ ಆವಾಸ್ ಯೋಜನಾ ಅಂತ, ಹಿಂದೆಯಿಂದ ಏನು ಮಾಡ್ತಾರೆ 18% ಬಡವ್ರಿಗೆ GST ಹಾಕಿ ವಾಪಸ್ ತಗೊಳ್ತಾರೆ. ಹಂಗಾಗಿ ಒಂದು ಮನೆ ಕಟ್ಟಬೇಕಾದ್ರೆ 7.5 ಲಕ್ಷ ರೂಪಾಯಿ ಆಗ್ತದೆ. 7.5 ಲಕ್ಷದಲ್ಲಿ ಕೇಂದ್ರ ಸರ್ಕಾರದಿಂದ 1.5 ಲಕ್ಷ ಕೊಡ್ತಾರೆ, ರಾಜ್ಯ ಸರ್ಕಾರದಿಂದ 1,20,000 ಜನರಲ್ ಕೊಡ್ತಾರೆ, SC ST ಇದ್ರೆ 2 ಲಕ್ಷ ಕೊಡ್ತಾರೆ. ಆವ್ರೇಜ್ ತಗೊಂಡ್ರೆ 1.5 ಲಕ್ಷ. 1.5 ಲಕ್ಷ ಮತ್ತು ಕೇಂದ್ರ ಸರ್ಕಾರದ 1.5 ಲಕ್ಷ ಎಷ್ಟಾಯಿತು? 3 ಲಕ್ಷ ಆಯಿತು. 7.5 ಲಕ್ಷದಲ್ಲಿ 3 ಲಕ್ಷ ಹೋದ್ರೆ ಎಷ್ಟು ಉಳಿತು? 4.5 ಲಕ್ಷ. ಪಾಪ ಬಡವರು ಎಲ್ಲಿಂದ ಕಟ್ಟಕ್ಕೆ ಸಾಧ್ಯ? ನಂಬ್ತಿರೋ ಬಿಡ್ತಿರೋ ನೀವು? ನಾನು ಡಾಟಾ ಕೊಡ್ತೀನಿ ನಿಮ್ಮ ಮಾಧ್ಯಮ ಸ್ನೇಹಿತರಿಗೆ. 8 ವರ್ಷದಲ್ಲಿ ಯಾರು 5,000 ಕೊಟ್ಟವ್ರೆ, ಯಾರು 10,000 ಕೊಟ್ಟವ್ರೆ, ಯಾರು 15,000 ಕೊಟ್ಟವ್ರೆ, ಆದಮೇಲೆ ಕೊಟ್ಟಿಲ್ಲ. ಟೋಟಲ್ ಬೆನಿಫಿಷರಿ ಬರಬೇಕಾಗಿರೋದು ರಾಜೀವ್ ಗಾಂಧಿ ಮತ್ತು ಸ್ಲಮ್ ಬೋರ್ಡ್ಗೆ 9,400 ಕೋಟಿ. ಎಷ್ಟು ಕೊಟ್ಟವ್ರು ಹೇಳಿ ಬೆನಿಫಿಷರಿ? ಬರೇ 310 ಕೋಟಿ ಕೊಟ್ಟಿದ್ರು. ಜನ ಬೀದಿಯಲ್ಲಿದ್ದರು ಸ್ವಾಮಿ, ಅನ್ಕಂಪ್ಲೀಟ್ ಆಗಿ ನೀವು ಹೇಳ್ದಂಗೆ ಕೆಲಸ ಆಗಲಿಲ್ಲ, ಅರ್ಧಂಬರ್ಧಂ ಕೆಲಸ ಆಗಿ ಪಾಪ ಜನ ಹೆಂಗೋ ಟಾರ್ಪೋಲು ಶೆಡ್ ಹಾಕೊಂಡು ಹೆಂಗೋ ಒಂದು ಜೀವನ ಮಾಡ್ಕೊತಾ ಇದ್ರು. ಏನೋ ಸರ್ಕಾರದಿಂದ ಮನೆ ಕಟ್ಕೊಡ್ತಾರಂತ ಆಸೆಯಲ್ಲಿ ಖಾಲಿ ಮಾರೋರು ಬೀದಿಯಲ್ಲಿ ತಂದುಬಿಟ್ಟಿದ್ರು. ನಾನು ಮಂತ್ರಿ ಆದಮೇಲೆ ನಾನು ಮುಖ್ಯಮಂತ್ರಿ ಗಮನಕ್ಕೆ ತಂದು ಈಗ 9,500 ಕೋಟಿನ ಸರ್ಕಾರ ಕೊಡ್ತಾರೆ, ಮನೆಗಳು ಕಂಪ್ಲೀಟ್ ಮಾಡಿ ಅಂತ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಏನಕ್ಕೆ ಬಡವ್ರ ಬಗ್ಗೆ ಕಾಲೇಜಿ ಸಿದ್ದರಾಮಯ್ಯ ಆಗಿರೋದು, ಕುಮಾರಸ್ವಾಮಿಗಿರ್ಲಿಲ್ವಾ? ಯಡಿಯೂರಪ್ಪನಿಗಿರ್ಲಿಲ್ವಾ? ಬಸವರಾಜ ಬೊಮ್ಮಾಯಿಗಿರ್ಲಿಲ್ಲ? ಈ 5 ಗ್ಯಾರಂಟಿದಲ್ಲೂ 6ನೇ ಗ್ಯಾರಂಟಿ ಅಂತೀನಿ ನಾನಿದು.
ಈಗ ಸ್ಲಮ್ ಮನೆಗಳಿಗೆ 1 ಲಕ್ಷ ಅವ್ರ ಬೆನಿಫಿಷರಿ ಕೊಡಬೇಕು, ಉಳಿದಿದ್ದೆಲ್ಲ ಸರ್ಕಾರ ಕೊಡ್ಬೇಕಂತ ಅವ್ರು ಬಂದ ಮೇಲೆ ಕ್ಯಾಬಿನೆಟ್ನಾಗ ತೀರ್ಮಾನ ಮಾಡಿ ಮಾಡಿದ್ದಾರೆ.
ಅವ್ರು ಬಡವ್ರ ಬಗ್ಗೆ ಕಾಳಜಿ ಇರ್ಲಿಲ್ವಾ? ಎಲ್ಲ ಈಗ ಈ ಮನೆಗಳು ಫ್ರೀ ಸರ್.
ಈಗ.
1,38,000 ಮನೆ ಫ್ರೀ. ಇನ್ನು ಮುಂದೆ ಮನೆಗಳು ಬರೋದು 1 ಲಕ್ಷ ಕಟ್ಟಬೇಕು. ಹಾಂ,
ಸರ್, ಇನ್ನೂ ಉದ್ಘಾಟನೆ ಕೂಡ ಆಗಿಲ್ಲ, ಬೀಳುವ ಹಂತಕ್ಕದಾವ ಸರ್ ಈಗ ಆಲ್ರೆಡಿ ಅವು.
ಮನೆಗಳು ಇಲ್ಲ. ಈಗ ಅದೇ ಹೇಳ್ತಾ ಇರೋದು ಬ್ರದರ್.
ಎಲ್ಲ ಬಿರುಕು ಬಿಟ್ಟಿದ್ದವು, ನೀರು ನುಗ್ತಾವು.
ಈಗ ಹೇಳ್ತಾ ಇಲ್ವಾ, 2,38,000 ಮನೆ ಎಲ್ಲ ಕಡೆ 36,789 ಮನೆ ಆಲ್ರೆಡಿ ಕೊಟ್ಟಿದ್ದೀವಿ. ಬರೋ ತಿಂಗಳಲ್ಲಿ 38,000 ಮನೆ ಕೊಡ್ತಾ ಇದ್ದೀವಿ. ಇನ್ನು ಒಂದು ವರ್ಷ ಒಳಗಡೆ ಎಲ್ಲ ಮನೆಗಳು ಕಂಪ್ಲೀಟ್ ಮಾಡಿ ಕೊಡ್ತೀವಿ. Thank you boss. ಸಿಗ್ಗ ನಿನ್ನೆನೂ ನಾನು ಹೇಳಿದ್ದೀನಿ, ನಾವು ಹೈಕಮಾಂಡ್ ತವ ಆಲ್ರೆಡಿ ನಾವು ಬೇಡಿಕೆ ಇಟ್ಟಿದ್ದೀವಿ. ಮುಂಚೆಯಿಂದನೂ ನಾವು ಮುಸಲ್ಮಾನ್ನ ಅಲ್ಲಿ ಕೊಟ್ಕೊಂಡು ಬರ್ತಾ ಇದ್ವಿ. ಈ ಬಾರಿನ ಮುಸಲ್ಮಾನ್ ಕೊಡಿ ಅಂತ ಪಾರ್ಟಿದಲ್ಲಿ ಇಲ್ಲ, 5 ಸತಿ ಕೊಟ್ಟಿದ್ದೀವಿ, 5 ಸತಿ ಸೋತಿದ್ದಾರೆ, ಈ ಬಾರಿ ಆಗಲ್ಲ ಅಂದ್ರೆ ಇಲ್ಲ ಸರ್, ಈ ಬಾರಿ ಕೊಡಿ, ನಾವು ಗೆಲ್ಸ್ಕೊಂಡು ಬರ್ತೀವಿ ಅಂತ ಕೇಳ್ಕೊಂಡಿದ್ದೀವಿ. ನಮ್ಗೆ ನಿರೀಕ್ಷೆ ಇದೆ. ಈಗ ನಮ್ಮ ಪಕ್ಷ ಏನು ಹೈಕಮಾಂಡ್, ನಾವು ಕೇಳಿದ್ದೀವಿ, ಮುಸಲ್ಮಾನ್ನೇ ಕೊಡ್ಬೇಕಂತ ಕೇಳಿದ್ದೀವಿ. ಏನು ಹೇಳಿದ್ರು ನಾವು ಕೇಳ್ಬೋದಷ್ಟೇ, ನಮ್ಮ ಅಭಿಪ್ರಾಯ ಹೇಳ್ಬೋದಷ್ಟೇ. ತೀರ್ಮಾನ ಮಾಡೋರು ಯಾರು ನಮ್ಮ ಪಕ್ಕದಲ್ಲಿ? High command. High command ಏನು ತೀರ್ಮಾನ ಮಾಡ್ತಾ ಅದಕ್ಕೆ ನಾವು ಬದ್ಧ ಇದ್ದೀವಿ.
ಒಂದ್ ವೇಳೆ ಅಲ್ಪಸಂಖ್ಯಾತರು ಕೊಡ್ಲಿಕ್ಕಂದ್ರೆ ಸರ್?
ಕೊಟ್ಟರೆ ನೀವೇ ಇಲ್ಲಿ ಇನ್ಚಾರ್ಜ್ ಆಗುವಂಥದ್ದು
ಪಾರ್ಟಿ ನನಗೆ ಇನ್ಚಾರ್ಜ್ ಕೊಟ್ಟರೆ ಕೆಲಸ ಮಾಡ್ತೀನಿ. ಈಗ 3 ಬೈ ಎಲೆಕ್ಷನ್ ಬರ್ತದೆ, 3ಕ್ಕೆ 3 ಈ ಬಾರಿ ಗೆಲ್ತೀವಿ ನಾವು. 3ಕ್ಕೆ 3. ಚನ್ನಪಟ್ಟಣ ಇವತ್ತು ಬರ್ದಿಕ್ಕೊಳ್ಳಿ. ನಿನ್ನೆನ್ನು ಹುಬ್ಳಿ ಧಾರವಾಡದಲ್ಲಿ ಹೇಳಿದ್ದೀನಿ ನಾನು. ಕುಮಾರಸ್ವಾಮಿ ಅವರು ಎಲ್ಲ ರಾತ್ರಿ ಕನಸು ನೋಡಿದ್ರೆ, ಕುಮಾರಸ್ವಾಮಿ ಅವರು ಹಗ್ಲು ಕನಸು ನೋಡ್ತಾವ್ರೆ. ಈ ಬಾರಿ ನಾವು ಕನಿಷ್ಠ ಚನ್ನಪಟ್ಟಣದಲ್ಲಿ 30,000 ಲೀಡಲ್ಲಿ ಗೆಲ್ತೀವಿ. ಬರ್ದಿಕ್ಕೊಳ್ಳಿ ನೀವು. ಇದು ಇವತ್ತಿನ ತಾರೀಖು ಸಮೇತ ಡೇಟ್ ಸಮೇತ ಬರ್ದಿಕ್ಕೊಳ್ಳಿ ನೀವು.
ಈಗ ಶಿಗ್ಗಾಂವಿಯಲ್ಲಿ ನಿಮ್ಮ ಸಮುದಾಯದ ನಡುವಿನ ಟಿಕೆಟ್ಗಾಗಿ ಫೈಟ್ ಇದೆ. ಆ ವಿಚಾರ ಸಂಬಂಧಪಟ್ಟನೆ ಬೇರೆ ಸಮುದಾಯ ಕೊಡಬೇಕು.
ಈಗ ಡಿಮ್ಯಾಂಡ್ ಇದ್ರೆ ತಾನೇ ಫೈಟ್ ಇರೋದು. ಈಗ BJPಯಲ್ಲಿ ಫೈಟ್ ಇದೆಯಾ? ಯಾರು ಕೇಳೋರೇ ಇಲ್ಲ ಅಂತೆ.
ಅಲ್ಲ ಸರ್, ಒಬ್ರು ಕೊಟ್ಟರೆ ಒಬ್ರು ಸಪೋರ್ಟ್ ಮಾಡಲ್ಲ ಅಂತ, ಒಬ್ರು ಕೊಟ್ಟರೆ ಒಬ್ರು ಸಪೋರ್ಟ್ ಮಾಡಲ್ಲ ಅಂತ.
ಈಗ BJPಯವರು ಕೇಳೋರು ಇದ್ದಾರಾ? ಇಲ್ಲ, ಅದು ಸಹಜ, ಅದು ರಾಜಕೀಯದಲ್ಲಿ ಸಹಜ. ಈಗ ನಮ್ಮಲ್ಲಿ ಖಾದ್ರಿ ಅವರಿದ್ದಾರೆ, ಪಠಾಣ್ ಅವ್ರು ಕೇಳ್ತಾವ್ರೆ, ಸುಬಾನಿ ಅವ್ರು ಕೇಳ್ತಾವ್ರೆ, ಇನ್ಯಾರೋ ಇಬ್ರು ಕೇಳ್ತಾವ್ರೆ. ಕೇಳೋದ್ರಲ್ಲಿ ತಪ್ಪೇನಿಲ್ಲ. CM Ibrahim ಮಗ ಫೈಜ್ ಅಂತ ಅವರು ಕೇಳ್ತಾವ್ರೆ. ಯಾರನ್ನ ಒಬ್ರಿಗೆ ಕೊಡೋಕೆ ಸಾಧ್ಯ ತಾನೇ? ಯಾರೋ ಒಬ್ರಿಗೆ ಯಾರಿಗಾನ ಕೊಡ್ತಾರೆ, ಎಲ್ಲ ಸೇರಿ ಕೆಲಸ ಮಾಡ್ತಾರೆ ಪಾರ್ಟಿ.
ಸಮುದಾಯದಿಂದ ಒಮ್ಮತ್ತ ಅಭ್ಯರ್ಥಿಗೆ ಆಯ್ಕೆಗೆ ಏನಾದ್ರು ನಿಮ್ಮ ಸಮುದಾಯದಿಂದ ಒಬ್ಬರನ್ನ ಅಭ್ಯರ್ಥಿ ಮಾಡೋದಕ್ಕೆ ಏನಾದ್ರು ನಿಮ್ಮ ಸಭೆಗೆ ಮಾಡ್ತಾರೆ
ಯಾರು ಸರ್? ಹಾಂ, ಈಗ ತೀರ್ಮಾನ, ಈಗ ಪಕ್ಷ ತೀರ್ಮಾನ ತಗೊಳ್ಬೇಕು. ಯಾರು ಪಾರ್ಟಿ ಅಲ್ಪಸಂಖ್ಯಾತರಲ್ಲೇ ಕೊಡ್ಬೇಕಂತ ತೀರ್ಮಾನ ಮಾಡಿ ನಾವೆಲ್ಲ ಕೂತ್ಕೊಂಡು ಜಬ್ಬಾರ್ದ ಇದ್ದೀವಿ, ನಾವಿದ್ದೀವಿ, ನಸೀರ್ ಅಹಮದ್ ಸಾಹೇಬ್ ಇದ್ದಾರೆ, ನಾವೆಲ್ಲ ಕೂತ್ಕೊಂಡು ಒಂದು ಅಭ್ಯರ್ಥಿನ ಫೈನಲ್ ಮಾಡ್ತೀವಿ ನಾವು.
ಸಿಎಂ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ 5 ವರ್ಷ ಆಗ್ಬೇಕು ಅನ್ನೋದು ನಿಮ್ಮ ಇಚ್ಛೆ, ಎಲ್ಲಾ ಕಡೆನೂ ಹೇಳಿದ್ರಿ. ಆದ್ರೆ ದೇಶಪಾಂಡೆ ಅವರು ಈಗ ಒಂದು ಮಾತನ್ನೇ ಹೇಳಿದ್ದಾರೆ, ನನಗೂ ಕೂಡ ಸಿಎಂ ಆಗೋ ಆಸೆ ಐತೆ, ನಾನು ಕೂಡ ಸಿಎಂ ಆಗ್ತೀನಿ.
CM ಆಗಾಗ ಆಸೆ ನಿಮ್ಗಿಲ್ವಾ? ನಿಮ್ಗಿದೆಯಾ ಇಲ್ವಾ?
ಅವಕಾಶ ಬಂದ್ರೆ.
ರುದ್ರಪ್ಪಣ್ಣಂಗಿಲ್ವಾ? ಹಾಂ, ಎಲ್ಲರಿಗೂ CM ಆಗ್ತಂದ್ರೆ ಎಲ್ಲರಿಗೂ ಆಸೆ ಇದೆ. ಆ ಕುರ್ಚಿ ಖಾಲಿ ಇಲ್ಲ ಸ್ವಾಮಿ.
ಅಲ್ಲ ಸರ್, ನಿಮಗೆ
ಇಲ್ಲ, ಎಲ್ಲರಿಗೂ ಆಸೆ. ಈಗ ಮುಖ್ಯಮಂತ್ರಿ ಆಸೆ ಯಾರಿಗೂ ಇರಲ್ವಾ?
ನಿಮ್ಗೆ
ಈಗ ನಮ್ಮಲ್ಲಿ ಕುರ್ಚಿ ಖಾಲಿ ಇಲ್ಲ. ಅಲ್ಲಿ ಟಗರ್ ಕೂತವ್ರಲ್ಲಿ ಟಗರ್ನ ಆ ಕುರ್ಚಿನ ಇಳ್ಸೋದು ಭಾಳ ಕಷ್ಟ.
ಕುರ್ಚಿ ಅಲ್ಲಾಡ್ಬೇಕಂತ
ಅಲ್ಲ, ಟಗರು ಕೊಂಬುರಿಯಕ್ಕೆ ಪ್ರಯತ್ನ ನಡೀತಿದೆ.
ಅದಾಗಲ್ಲ, ಸಾಧ್ಯನೇ ಇಲ್ಲ. ಟಗರ್ ಟಗರೇ ಅದು.
ಸರ್, ಶಿಗ್ಗಾವಿ ವಿಚಾರಕ್ಕೆ ಬರೋದಾದ್ರೆ ಶಿಗ್ಗಾವಿ ಕಾಂಗ್ರೆಸ್ ಅಲ್ಲಿ ಎ ಬಿ ಟೀಮ್ ಇದೆ, ಬಿಜೆಪಿಯಲ್ಲಿ ಯಾವುದೇ ಟೀಮ್ ಇಲ್ಲ ಅಂತ ಹೇಳ್ತಿದ್ದಾರೆ ಸರ್.
ಡಿಮ್ಯಾಂಡ್ ಇಲ್ಲ ಅಂತ. ಎಲ್ಲಿ ಟೀಮ್ ಇರ್ತದೆ ಅಲ್ಲಿ ಡಿಮ್ಯಾಂಡ್ ಜಾಸ್ತಿ.
ಎ ಮತ್ತು ಬಿ ಇದೆ.
ಒಂದು ನಿಮಿಷ ಕೇಳಿ, ಎಲ್ಲಿ ಟೀಮ್ ಇರ್ತದೆ, ಎಲ್ಲಿ ಪೈಪೋಟಿ ಇರ್ತದೆ, ಅಲ್ಲಿ ಡಿಮ್ಯಾಂಡ್ ಜಾಸ್ತಿ ಅಂತ.
ಸರ್, ಅದ ಟೀಮ್ ಸೋಲಿಗೆ ಕಾರಣ ಆಗ್ಬೋದು.
BJP ಮುಗೀತಂತ ಈಗ ನೋಡಿದೀವಲ್ರಿ, ಅಲ್ಲೆಲ್ಲ ರಸ್ತೆ ಎಲ್ಲ.
ಅಲ್ಲ ಸರ್, ಈಗ ಎ ಬಿ ಟೀಮೇ ಸೋಲಿಗೆ ಕಾರಣ ಆಗ್ತಿದೆ ಅಂತ